ಚಿಕ್ಕಬಳ್ಳಾಪುರದಲ್ಲಿ ನಡೆದ ಘಟನೆಯೊಂದರಲ್ಲಿ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರು ವಿಕಲಚೇತನ ಜಿಲ್ಲಾಧಿಕಾರಿ ಜಗದೀಶ್ ಅವರ ಮೇಲೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಕನಸಿನ ಕಾರ್ಯಕ್ರಮಕ್ಕೆ 200 ವಾಹನಗಳ ಅಗತ್ಯವಿದ್ದರೂ ಕೇವಲ 84 ವಾಹನಗಳನ್ನು ಮಾತ್ರ ಏರ್ಪಡಿಸಿದ್ದಕ್ಕೆ ಸಚಿವರು ಗರಂ ಆಗಿದ್ದಾರೆ. ವಾಹನಗಳ ಕೊರತೆ ಬಗ್ಗೆ ಪ್ರಶ್ನಿಸಿದಾಗ ಲೋಡ್ ಆಗ್ತಿದೆ ಎಂದು ಅಧಿಕಾರಿ ಉತ್ತರಿಸಿದ್ದಾರೆ. ಇದರಿಂದ ಕೆರಳಿದ ಸಚಿವರು ನಿಮ್ಮಪ್ಪನ ಮನೆಯಿಂದ ಲೋಡ್ ಆಗ್ತಿದ್ದೀಯಾ ಎಂದು ಏಕವಚನದಲ್ಲೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಡವಟ್ಟಾಗಿದೆ. ಅಧಿಕಾರಿಗಳು ಸ್ವಲ್ಪ ಅವರಿಗೆ ಇದರ ಈ ಸೂಕ್ಷ್ಮತೆ ಅರ್ಥ ಆಗಿಲ್ಲ ಅವರಿಗೆ, ಅದರಿಂದ ಸ್ವಲ್ಪ ಎಡವಟ್ಟಾಗಿದೆ. ದಯವಿಟ್ಟು ಈಗ ಗಾಡಿಗಳು ಈಗ ಯಾರು ಈ 84 ಬಂದಿದೆ, ಅವ್ರಿಗೆ ನಾವು ಕೊಡ್ತೀವಿ. ಯಾವ್ಯಾವ್ದು ಗಾಡಿಗೆ ಫಿಟ್ಟಿಂಗ್ ಆಗಿಲ್ಲ ಅವರು ನಾಳೆ ಯಾವಾಗ ಆಗುತ್ತೆ ಫಿಟ್ಟಿಂಗು? ಫಿಟ್ಟಿಂಗ್ ಯಾವಾಗ ಆಗುತ್ತಪ್ಪ? ಇವತ್ತು ಈಗ
84 ಗಾಡಿ ಅಂತ ನೀನು ನಿಲ್ಲಿಸ್ಕೊಂಡು ನಿಂತಿದ್ಯಾ? ಟೈರ್ ಫಿಕ್ಸ್ ಮಾಡಿಲ್ಲ. ಅದು ನಿನ್ನ ಜವಾಬ್ದಾರಿ. ಇವೆಲ್ಲ ಹೋಮ್ ವರ್ಕ್ ಮಾಡೋದು ನಿನ್ನ ಜವಾಬ್ದಾರಿ. ಇಷ್ಟು ಬೇಜವಾಬ್ದಾರಿಯಾಗಿ ನಮಗೆ ಅವಮಾನ ಮಾಡೋದಕ್ಕೆ ನೀನು ಮಾಡಿರೋದು ಯಾವ ಊರು ಅಂತಿಲ್ಲ, ಏನೂ ಇಲ್ಲ. ಅದೇ ಇಬ್ಬರಿದ್ದಾರೆ, ಇಬ್ಬರು.
ಏನೋ ಟ್ರಕ್ಕಲ್ಲಿ ಲೋಡ್ ಆಗಿದೆ ಅಂತಾನೆ. ಯಾರು ಅವ್ರ ಅಪ್ಪನ ಮನೇಲಿ ಲೋಡ್ ಆಗಿದೆ, ಇನ್ನು ಎಲ್ಲಿ ಲೋಡ್ ಆಗಿದೆ ನನಗೆ ಗೊತ್ತಿಲ್ಲ. ಖಂಡಿತ ನಾನು ದಯವಿಟ್ಟು ನನಗೆ ಕ್ಷಮಿಸಬೇಕು ತಾವೆಲ್ಲರೂ. ತಮ್ಮೆಲ್ಲರೂ ಕೈ ಜೋಡಿಸಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಇವತ್ತು.